ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. CBS ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ನಮಸ್ಕಾರ, CBS news ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ. ಸರ್ಕಾರ ನಿವೃತ್ತ ನೌಕರರ ಸಂಘ ಗಂಗಾವತಿ ಅವರಿಂದ ವಿಶ್ವ ಪರಿಸರ ದಿನಾಚರಣೆಯ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಪುಟ್ಟರಾಜ ಪಬ್ಲಿಕ್ ಸ್ಕೂಲ್ ಗಂಗಾವತಿಯ ಶಾಲಾ ವಿದ್ಯಾರ್ಥಿಗಳು ಹಾಗೂ ಮುಖ್ಯ ಗುರುಗಳು ಹಾಗೂ ಸಸಿಗಳನ್ನು ಸಂಘದ ಪದಾಧಿಕಾರಿಗಳು, ಸದಸ್ಯರು ವಿತರಿಸುವುದರ ಜೊತೆಗೆ ಸಸಿಗಳನ್ನು ನಡೆಸಲಾಯಿತು. ಈ ಕುರಿತು ಹಾಗೂ ಸದಸ್ಯರು ನಮ್ಮ CBS news ಚಾನೆಲ್ಯೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಶ್ರೀ ಮಲ್ಲಿಕಾರ್ಜುನ ಕಾರ್ಯದರ್ಶಿಗಳು, ವಿಜಿ ಹಿರೇಮಠ, ಶ್ರೀ ಖಾದರ್ ಸಾಬ್ ಹುಲ್ಲೂರು ಸಹಕಾರ್ಯದರ್ಶಿಗಳು, ರೆಡ್ಡಿ ತಿರುಮಲ್ ರಾವ್, ಜಂಬಣ್ಣ ಐಲಿ, ರಮೇಶ, ಸುರೇಶ್ ಬಾಬು, ರವೀಂದ್ರ ಎಚ್ ಪಂಪಾಪತಿ ಹಾಗೂ ಪುಟ್ಟರಾಜ ಪಬ್ಲಿಕ್ ಸ್ಕೂಲ್ ಮುಖ್ಯಗುರುಗಳು ಹಾಗೂ ಶಿಕ್ಷಕ ಶಿಕ್ಷಕಿಯರು ಹಾಜರಿದ್ದರು.
ಬಂಧುಗಳೇ ಹಾಗೂ ಶಾಲೆಯ ಶಿಕ್ಷಕ ಶಿಕ್ಷಕಿಯರೇ, ಮುದ್ದು ಮಕ್ಕಳೇ, ಇವತ್ತಿನ ದಿವಸ ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ವಿಶ್ವ ಪರಿಸರ ದಿನಾಚರಣೆಯನ್ನು ವಿಶ್ವದಾದ್ಯಂತ ಆಚರಿಸಲಾಗುತ್ತಿದೆ. ಇತ್ತೀಚಿನ ದಿನಗಳಲ್ಲಿ ಈ ಮಾನವನ ಹೊಸ ಹೊಸ ತಂತ್ರಜ್ಞಾನದಿಂದ ಕಾಡು ಮರುಭೂಮಿ ಆಗ್ತಾಯಿದೆ. ಕಾಡು ಇಲ್ಲೋದ್ರಿಂದ ಮಳೆ ಕೂಡ ಕಡಿಮೆ ಆಗ್ತದೆ. ಮಳೆ ಇಲ್ಲ ಅಂದರೆ ಇಡೀ ಜೀವಿಗಳ ಸಂಪೂರ್ಣ ಅಧೋಗತಿಗಿಳ್ತಕ್ಕಂಥ ಒಂದು ಪರಿಸ್ಥಿತಿ ಬಂದೊದಗಿದೆ. ಹಾಗಾಗಿ ನಾವು ಕಾಡು ಬೆಳೆಸಿದರೆ ಮಾತ್ರ ನಿತ್ಯ ನಿರಂತರ ಹಸಿರಿರ್ತದೆ, ಮಳೆ ವ್ಯಾಪಕವಾಗಿ ಹಬ್ಬಿ ಜಲಚರ ಪ್ರಾಣಿಗಳು, ಜೀವ ಜಂತುಗಳು ಜೀವನ ಸಾಗಲಿಕ್ಕೆ ಸಂಪೂರ್ಣ ಅನುಕೂಲ ಆಗ್ತದೆ. ಆ ನಿಟ್ಟಿನಲ್ಲಿ ನಾವು ಇವತ್ತಿನ ದಿವಸ ಈ ಹಸಿರೀಕರಣ ಮಾಡೋದು ಬಹಳ ಮುಖ್ಯ. ಆದ ಕಾರಣ ಇವತ್ತಿನ ಒಂದು ಈ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಈ ಶಾಲೆಯಲ್ಲಿ ಮುದ್ದು ಮಕ್ಕಳು ಹಾಗೂ ಶಿಕ್ಷಕರ ಸಹಯೋಗದೊಂದಿಗೆ ನಿವೃತ್ತ ನೌಕರರ ಎಲ್ಲ ಮಿತ್ರರು ಸೇರಿ ಈ ಒಂದು ಸಸಿ ನೆಡುವ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಇದೇ ಥರ ಎಲ್ಲರೂ ತಮ್ಮ ಕೈಲಾದಷ್ಟು ಮಟ್ಟಿಗೆ ಹೆಚ್ಚು ಹೆಚ್ಚು ಹಸಿರೀಕರಣದಲ್ಲಿ ಭಾಗವಹಿಸಬೇಕಂತೇಳಿ ಹಾರೈಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಆತ್ಮೀಯ ಮುದ್ದು ಮಕ್ಕಳೇ ಮತ್ತು ಶಿಕ್ಷಕ ಬಂಧುಗಳೇ ಹಾಗೂ ನಿವೃತ್ತ ನೌಕರ ಬಾಂಧವರೇ, ಇವತ್ತಿನ ದಿವಸ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಇಲ್ಲಿ ಮುಖ್ಯವಾಗಿ ಯಾಕಂದರೆ ಈ ಒಂದು ಪರಿಸರ ಶುದ್ಧವಾಗಿರ್ಬೇಕಂದ್ರೆ ಮತ್ತು ವಾತಾವರಣದಲ್ಲಿ ಒಂದು ಆಮ್ಲಜನಕ ಹೆಚ್ಚಿನ ಪ್ರಮಾಣದಲ್ಲಿರ್ಬೇಕಂದ್ರೆ ಇದು ಭಾಳ ಕಾಡುಗಳನ್ನು ಅಥವಾ ಸಸ್ಯಗಳನ್ನು, ನಾವು ಗಿಡಗಳನ್ನು, ಮರಗಳನ್ನು ಬೆಳೆಸೋದು ಭಾಳ ಮುಖ್ಯ. ಯಾಕಂದರೆ ಈಗ ವಾತಾವರಣ ಶುದ್ಧತೆಯಿಂದಿದ್ದರೆ ಆರೋಗ್ಯ ಚೆನ್ನಾಗಿರುತ್ತೆ. ಆದ್ದರಿಂದ ಇದು ಭಾಳ ಮುಖ್ಯವಾದದ್ದು. ಆದ್ದರಿಂದಲೇ ಕಾಡನ್ನು ಬೆಳೆಸಿ ನಾಡನ್ನು ಉಳಿಸಿ ಅನ್ನುವ ಒಂದು ನಾಣ್ಣುಡಿ ಇದೆ. ಅದರಂತೆ ಮಕ್ಕಳಿಗಾದ್ರೂ ನಾವು ಇದನ್ನು ಏನಂದರೆ ಮುಂದಿನ ದಿನಗಳಲ್ಲಿ ಹೇಳ್ಬೇಕೆಲ್ಲ ಹುಡ್ರಿಗೆ. ಮತ್ತು ಇದು ನಾವು ನೀವೆಲ್ಲರೂ ಜಾಗೃತಿಯಿಂದ ಜನರಲ್ಲಿ ಒಂದು ನಾವು ಒಂದು ಜಾಗೃತಿಯನ್ನು ಮೂಡಿಸ್ಬೇಕು ಇದರಲ್ಲಿ ಅಂತ ಹೇಳ್ತಾ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ಇವತ್ತಿನ ದಿನ ಏನೈತಂದರೆ ಎಲ್ಲರಿಗೂ ಗೊತ್ತಿದ್ದಂಥ ವಿಷಯನ ಆಗಿದೆ. ಹಸಿರು ಜೀವನದ ಉಸಿರು ಅಂತ ನಾವು ಹಸಿರು ಇವತ್ತು 5ನೇ ತಾರೀಕು ಎಲ್ಲರೂ ಆಚರಣುವಂಥ ದಿನಾಚರಣೆ ಆಗಿದೆ. ಮನೆ ಮುಂದೆ ಆಗಲಿ, ಶಾಲೆ ಗ್ರೌಂಡಲ್ಲಿ ಆಗಲಿ ನಾವು ಗಿಡವನ್ನು ನಾಟಿಸಿ ಅದರದೊಂದು ನಾವು ಹಸಿರನ್ನು ಉಸಿರಾಗಿ ಬೆಳೆಸಿ ಗಿಡ ಮರಗಳನ್ನು ಕಡಿಯದಂತೆ ತಡೆಗಟ್ಟಿ ಎಲ್ಲ ಗಿಡವನ್ನು ನಾವು ನಾಟಿಸ್ಬೇಕಂತ ಹೇಳಿ ಇವತ್ತಿನ ದಿನ ನಾವು ಹಸಿರು ಗ್ರೀನ್ಸ್ ಡೇ ಎಂದು ಆಚರಣೆ ಮಾಡುತ್ತಾ ಗಿಡಗಳನ್ನು ನಾಟಿಸುವ ದಿನ ಎಂದು ಹೇಳಲು ಇಷ್ಟು ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಸರ್ಸಿಗೂ ನಾನು ಧನ್ಯವಾದವನ್ನು ಹೇಳಿಸಿ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಪರಿಸರ ದಿನಾಚರಣೆ ಅಂಗವಾಗಿ ಒಂದೆರಡು ವಿಷಯ ಹೇಳಬೇಕಂತ ಮಾಡಿದೆ. ಪ್ರಾರಂಭದ ಶತಮಾನದಲ್ಲಿ ಸಹ್ಯಾದ್ರಿ ಪೂರ್ಣ ಹಸಿರುಮಯ ಇತ್ತು, ಮಳೆ ಆಗ್ತಾ ಇತ್ತು. ಅವಾಗೆ ಜಾಗತಿಕ ಮಟ್ಟದ ವಿಜ್ಞಾನಿಗಳು ಸಹ್ಯಾದ್ರಿ ಹಿಲ್ಸಲ್ಲಿ ನಾವು ಹಸಿರು ಬೆಳೆದ್ರೆ ಮಧ್ಯ ಏಷ್ಯಾದಲ್ಲಿ ಮಳೆ ಆಗುತ್ತೆ, ಅದರಲ್ಲಿಂದ ವಾತಾವರಣ ತಿಳಿ ಆಗ್ತದೆ. ಈಗ ನಾವು ಪ್ರಕೃತಿ ಒಳಗೆ ನೋಡ್ತಾ ಹೋದರೆ ಬೇವಿನ ಗಿಡ ನೋಡ್ರಿ ಕೆಂಪಾಗ್ತಾ ಇದೆ. ಇದು ತಾಪಮಾನ ಕೂಲ್ ಆಗಬೇಕಾದ್ರೆ ನಾವು ಹಸಿರನ್ನು ಹೆಚ್ಚು ಹೆಚ್ಚು ನೆಡಬೇಕು. ಅದರ ಅವಾಗ್ಯ ಮಾತ್ರ ಹಸಿರು ಮಯ ಆಗ್ತದೆ, ಅದರಲ್ಲಿಂದ ಆಕ್ಸಿಜನ್ ಉತ್ಪತ್ತಿ ಆಗ್ತದೆ, ಎಲ್ಲರ ಆರೋಗ್ಯ ಚೆನ್ನಾಗಿರ್ತದೆ ಅಂತ ಹೇಳಿ ನಾನೊಂದೆರಡು ಮಾತು ಮುಗಿಸ್ತೇನೆ.
ತಾರೀಕು ಪರಿಸರ ದಿನಾಚರಣೆ, ವಿಶ್ವ ಪರಿಸರ ದಿನಾಚರಣೆ ಎಂದು ಅದು ವಿಶೇಷವಾಗಿ ನಮ್ಮ ನಿವೃತ್ತ ನೌಕರ ಸಂಘದ ಒಂದು ಸಭೆಯ ದಿನಾನೇ ಬಂದಿದೆ. ಅದಕ್ಕೆ ನಮಗೆಲ್ಲರಿಗೂ ಒಂದು ಸಂತೋಷದ ವಿಷಯ. ನಾವೆಲ್ಲರೂ ಕಾಡನ್ನು ಬೆಳೆಸಿದರೆ ನಮ್ಮ ಆರೋಗ್ಯ, ನಮ್ಮ ವಾತಾವರಣ, ಪರಿಸರ ಎಲ್ಲರೂ ನಾವು ಇರ್ತಕ್ಕಂಥ ಸ್ಥಳದಲ್ಲಿ ಆರೋಗ್ಯವಾಗಿರ್ಲಿಕ್ಕೆ ಒಂದು ಬಹುಮೂಲ್ಯವಾದಂಥ ಕಾರಣ. ಅದಕ್ಕಾಗಿ ನಾವೆಲ್ಲರೂ ನಮ್ಮ ಮನೆಯ ಮುಂದೆ, ನಮ್ಮ ಹೊಲಗಳಲ್ಲಿ, ನಾವು ನಡೆದಾಡುವ ಪ್ರದೇಶಗಳಲ್ಲಿ ಸಸಿಗಳು ನೆಡುವುದರ ಮೂಲಕ ನಮ್ಮ ಆರೋಗ್ಯವನ್ನು ಒಳ್ಳೆಯ ರೀತಿಯಿಂದ ಮಾಡಬೇಕು. ಜೊತೆಗೆ ನಮ್ಮ ಶಾಲಾ ಕಾಲೇಜುಗಳಲ್ಲಿ ಮಕ್ಕಳಿಗೆ ಇದರ ಮೂಲಕ ಒಳ್ಳೆಯ ನೈತಿಕತೆ ಶಿಕ್ಷಣ, ಆರೋಗ್ಯವನ್ನು ಬೆಳೆಸುವಂಥ ಕೆಲಸವನ್ನು ನಮ್ಮ ಮುಖಾಂತರ ಮಾಡಬೇಕಾಗಿದೆ.
ಸರಕಾರಿನಿವೃತ್ತ ನೌಕರರಸಂಘ ಗಂಗಾವತಿ ಘಟಕ ಇಲ್ಲಿ ನಮ್ಮ ಪ್ರತಿ ವರ್ಷ ಪ್ರತಿ ತಿಂಗಳಂತೆ ಈ ತಿಂಗಳು ಕೂಡ ಮಾಸಿಕ ಸಭೆ ಇತ್ತು. ಈ ಸಭೆಯಲ್ಲಿ ಎಲ್ಲ ಪದಾಧಿಕಾರಿಗಳು ಮತ್ತು ನಮ್ಮ ಸ್ನೇಹಿತರು ನಿರ್ಧರಿಸಿದಂತೆ ಇವತ್ತಿನ ದಿವಸ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಈ ಶಾಲೆಯ ಮುದ್ದು ಮಕ್ಕಳಿಗೆ ಈ ಸಸಿಗಳನ್ನು ನೀಡೋದ್ರ ಮೂಲಕ ಅವರು ಬೆಳೆಸಲಿ ಅಂಥೇಳಿ ಮುಂದಿನ ನಾಗರಿಕರು ಅವರೇ ಚಿಕ್ಕ ಮಕ್ಕಳು. ಇವತ್ತು ನಾವೇನು ಹೇಳ್ತೀವಿ, ಈಗ ಗಿಡವಾಗಿ ಬಗ್ಗದ ಮರವಾಗಿ ಬಗ್ಗೀತೆ ಅಂತಿರ್ತೀವಿ. ಇವತ್ತು ಮರವಾಗಿ ಬೆಳಿಬೇಕಾದ್ರೆ ಇವತ್ತು DVG ಅವರು ಹೇಳಿದ ಹಾಗೆ ಹಳೆ ಬೇರು ಹೊಸ ಚಿಗುರು. ಇವತ್ತು ನಾವೆಲ್ಲ ವಯೋವೃದ್ಧರಿದ್ದೀವಿ, 60 ವರ್ಷದ ಮೇಲ್ಪಟ್ಟವರು ಇದೀವಿ. ನಾವೆಲ್ಲ ಹಳೆ ಬೇರಾದರೆ ಇವೆಲ್ಲ ಹೊಸ ಚಿಗುರುಗಳು. ಈ ಚಿಗುರುಗಳಿಗೆ ಏನಪ್ಪ ಅಂದ್ರೆ ಈ ಒಂದು ಸಸಿಗಳನ್ನು ಕೊಟ್ಟರೆ ಅವರು ನೆಟ್ಟು ಮುಂದೆ ಗಿಡಗಳನ್ನು ಮರಗಳನ್ನಾಗಿ ಬೆಳೆಸ್ತಾರೆ. ಅದರಿಂದ ಇವತ್ತು ಆಮ್ಲಜನಕ ಪ್ರಾಣವಾಯು ಸಿಗ್ತದೆ. ಇವತ್ತು ಈಗಾಗಲೇ ಎಲ್ಲರೂ ಹೇಳಿದಂತೆ ಇವತ್ತು ವಾತಾವರಣ ಪೂರ ಕೆಟ್ಟೋಗಿದೆ. ನಾವು ಈ ಭೂಮಿಯ ಋಣ ತೀರಿಸ್ಬೇಕಾದ್ರೆ ಮೂರು ಋಣಗಳಿವೆ. ಒಂದು ಏನಪ್ಪ ಅಂತಂದರೆ ತಾಯಿಯ ಋಣ, ಇದು ಮೊದಲನೇದು. ಎರಡನೇದೇನಪ್ಪ ಅಂತಂದ್ರೆ ಸಾಮಾಜಿಕ ಋಣ. ಸಾಮಾಜಿಕವಾಗಿ ಏನಾದರೂ ಸೇವೆ ಸಲ್ಲಿಸ್ಬೇಕು ನಾವು. ನಮ್ಮ ಹತ್ರ ಸಾಕಷ್ಟು ಹಣ ಇದೆ, ನಮ್ಮ ಹತ್ರ ಸಾಕಷ್ಟು ಸಂಪತ್ತಿದೆ, ಅವು ಯಾವಿದ್ರೂ ಕೂಡ ಋಣ ತೀರಿಸಲಾರವು. ಇವತ್ತು ಋಣ ತೀರಿಸ್ಬೇಕಂದ್ರೆ ಫಸ್ಟ್ ತಾಯಿಯ ಋಣ ತೀರಿಸ್ಬೇಕು, ಎರಡನೇ ಸಮಾಜಕ್ಕೆ ಋಣ ತೀರಿಸ್ಬೇಕಾದ್ರೆ ಒಳ್ಳೆ ಸೇವೆಯನ್ನು ಸಮಾಜಕ್ಕೆ ಕೊಡಬೇಕು, ಮೂರನೇ ಋಣ ಗಿಡವನ್ನು ನೆಡೋದ್ರ ಮೂಲಕ ನಾವು ಋಣವನ್ನು ಮುಟ್ಟಿಸ್ಬೇಕಾಗಿದೆ. ಭೂಮಿಯಲ್ಲಿ ನಾವು ಇರಾಗಲ್ಲ ಮುಂದೆ ನಮ್ಮ ಪರವಾಗಿ ಆ ಭೂಮಿಯಲ್ಲಿ ಈ ಗಿಡಗಳನ್ನು ನೆಟ್ಟರೆ ಅವು ಮುಂದಿನ ಪೀಳಿಗೆಗೆ ಏನಪ್ಪ ಅಂತಂದ್ರೆ ಅವು ಒಂದು ಕಾಣಿಕೆಯಾಗಿ ಆಗ್ತವೆ. ಇಲ್ಲಾಂದರೆ ಮುಂದಿನ ಜೀವಿಗಳು ನಮ್ಮನ್ನು ಏನಂತಾರೆ ಅಂದರೆ, ನಮ್ಮ ಹಿರಿಯರು ನಮಗೇನು ಕೊಟ್ಟರು, ನಮಗೇನು ಕೊಡಲಿಲ್ಲ, ಹಣ ಕೊಟ್ಟರು, ಸಂಪತ್ತು ಕೊಟ್ಟರು, ಎಲ್ಲ ಕೊಟ್ಟರು, ನಮಗೆ ವಾತಾವರಣ ಚಲೋ ಕೊಡಲಿಲ್ಲ ಅಂತಾರೆ. ಹಾಗಾಗಿ ಇವತ್ತಿನ ದಿವಸ ಈಗ ನಾವು ನೆಪಕ್ಕಾಗಿ ಮರಗಳನ್ನು ಅಥವಾ ಗಿಡಗಳನ್ನು ಬೆಳೆಸೋದು ಬೇಡ. ಗಿಡಗಳನ್ನು ಕೊಟ್ಟ ಮೇಲೆ ಅವುಗಳಿಗೆ ರಕ್ಷಣೆ ಕೊಡಬೇಕು. ಅವಕ್ಕೆ ನೀರು ಹಾಕಿ ಈ ಚಿಕ್ಕ ಮಕ್ಕಳಂತೆ ದೊಡ್ಡವರಿಗೆ ಅವಕ್ಕೆ ರಕ್ಷಣೆ ಕೊಟ್ಟು ಬೆಳೆಸ್ಬೇಕು. ಬೆಳೆಸೋದ್ರಿಂದ ಏನಾಗುತ್ತೆ, ಮರಗಳಿಗೆ ಜೀವ ಇದೆ, ಅವಕ್ಕೆ ಮಾತಾಡೋಕೆ ಬರಂಗಿಲ್ಲ, ನಡೆಯೋಕೆ ಬರಂಗಿಲ್ಲ ಅವಕ್ಕೆ. ಅದು ಬಿಟ್ಟರೆ ಜೀವ ಇದೆ. ಪ್ರತಿಯೊಂದು ಮರನೂ ಕೂಡ, ಪ್ರತಿಯೊಂದು ಸಸ್ಯನೂ ಕೂಡ ನಾವು ಬೆಳೀತಂಥವು ನಮ್ಮನ್ನು ನೋಡ್ತಾ ಇರ್ತಾವೆ. ನಾವು ಅರ್ಥ ಮಾಡ್ಕೋಬೇಕು ಜೀವಿಗಳಾದವರು. ನಾವೇನಪ್ಪ ಅಂದ್ರೆ ಅವು ನೀರು, ನನಗೆ ನೀರು ಹಾಕಂಥವು. ನಾವು ನೀರು ಹಾಕಿ ಅವಕ್ಕೆ ಬೆಳೆಸಿದ ಅವು ಏನು ಮಾಡ್ತಾವಪ್ಪ ಅಂತಂದ್ರೆ ನಾವು ಭೂಮಿಯ ಋಣವನ್ನು ತೀರಿಸ್ದಂಗೆ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ದಿವಸ ಎಲ್ಲ ಕಡೆಯೂ ಪರಿಸರ ದಿನಾಚರಣೆ ಆಚರಿಸ್ತಾರೆ. ದಯವಿಟ್ಟು ಎಲ್ಲರಿಗೂ ಹೇಳೋದು ಇದೆ ಮನವಿ ಏನಪ್ಪ ಅಂತಂದರೆ, ಗಿಡಗಳನ್ನು ನೆಡೆಸಿ ಅವುಗಳ ರಕ್ಷಣೆ ಮಾಡಿ ಅವುಗಳನ್ನು ಚೆನ್ನಾಗಿ ಬೆಳೆಸಿ ಮುಂದಿನ ಪೀಳಿಗೆಗೆ ನಾವೇನಪ್ಪ ಅಂದ್ರೆ ಮಳೆ ಬೆಳೆ ಎಲ್ಲವನ್ನು ಕೊಡುವಂತೆ ಮಾಡೋಣ, ಭೂಮಿ ತಾಯಿಯನ್ನು ತಂಪಾಗಿಡೋಣ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.